ಯುದ್ಧ ಇದೊಂದು ಪದ ಎಂಥವರನ್ನೇ ಆದರೂ ಕೂಡ ಬೆಚ್ಚಿ ಬೀಳಿಸುತ್ತೆ. ಯಾಕಂದ್ರೆ ಯುದ್ಧದಿಂದ ಆಗುವ ಅನಾಹುತಗಳು ಆ ರೀತಿಯಾಗಿವೆ. ಒಂದು ಯುದ್ಧ ಕೇವಲ ಎರಡು ರಾಷ್ಟ್ರಗಳು ಏನು ಯುದ್ಧ ಮಾಡ್ತವೆ ಅವುಗಳನ್ನ ಮಾತ್ರ ನಾಶ ಮಾಡೋದಿಲ್ಲ, ಅದರ ಜೊತೆಗೆ ಬೇರೆ ರಾಷ್ಟ್ರಗಳ ಮೇಲೂ ಕೂಡ ಎಫೆಕ್ಟ್ ಹೊಡೆಯುತ್ತೆ. ಎಲ್ಲೋ ನಡೆಯುವ ಯುದ್ಧ ಮತ್ತೆಲ್ಲೋ ಇರುವಂತಹ ದೇಶಕ್ಕೆ ಎಫೆಕ್ಟ್ ಹೊಡೆಯುತ್ತೆ. ಯಾಕಂದ್ರೆ ಸ್ನೇಹಿತರೆ, ನಾವಿವತ್ತು ನಿಮ್ಮ ಮುಂದೆ ಇಡುವಂತಹ ಸ್ಟೋರಿ ಅಂತಹದ್ದು. ಎಲ್ಲೋ ಆದ ಯುದ್ಧ ಮತ್ತೆಲ್ಲೋ ರಾಷ್ಟ್ರದ ಆರ್ಥಿಕತೆಯನ್ನೇ ಬರ್ಬಾದ್ ಮಾಡಿದೆ. ಹಾಗಾದ್ರೆ ಏನದು ಸ್ಟೋರಿ? ಯಾವ ಯುದ್ಧದಿಂದ ಯಾವೆಲ್ಲ ಬಲಿಷ್ಠ ರಾಷ್ಟ್ರಗಳು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ವು, ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ಸದ್ಯದ ಮಟ್ಟಿಗೆ ವಿಶ್ವದಲ್ಲಿ ಎರಡು ಯುದ್ಧಗಳು ಎಲ್ಲರ ಗಮನವನ್ನು ಸೆಳೆದಿವೆ. ಅದರಲ್ಲಿ ಮುಖ್ಯವಾಗಿ ಬರುವಂತಹದ್ದು ಸುಮಾರು 2 ವರ್ಷಗಳು ಅಂದರೆ 733 ದಿನಗಳಿಂದ ನಡೆಯುತ್ತಿರುವಂತಹ ಒಂದು ಯುದ್ಧವೇ russia ಮತ್ತು ukraine ಯುದ್ಧ. ಮತ್ತೊಂದು ಯುದ್ಧ ಯಾವುದಪ್ಪ ಅಂದರೆ ಅದುವೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಳೆದ 5 ತಿಂಗಳಿಂದ ನಡೀತಿರುವಂತಹ israel ಮತ್ತು hamas ಯುದ್ಧಗಳು. ಈ ಎರಡು ಯುದ್ಧಗಳು ವಿಶ್ವದ ಮೇಲೆ ಬಿದ್ದಿರುವಂತಹ ಪರಿಣಾಮ ಅಷ್ಟಿಷ್ಟಲ್ಲ. ಅದರಲ್ಲೂ ಕೂಡ ಈ 733 ದಿನಗಳ ಯುದ್ಧ ಏನಿದೆ, ukraine ಮತ್ತು russia ದ ಯುದ್ಧ ಇಡೀ ವಿಶ್ವದ ಆರ್ಥಿಕತೆಗೆ ಬಿಸಿಯನ್ನ ತಟ್ಟಿದೆ. ಅದರಲ್ಲೂ ಕೂಡ ಎಕ್ಸ್ಪೆಷಲಿ ವಿಶೇಷವಾಗಿ ಅಂತ ನೋಡೋದಾದ್ರೆ ಬಲಿಷ್ಠ ರಾಷ್ಟ್ರಗಳು ಅಂದರೆ ವಿಶ್ವದ ಬಲಿಷ್ಠ ಆರ್ಥಿಕ ರಾಷ್ಟ್ರಗಳು ಎಂದೆನಿಸಿಕೊಂಡಿರುವಂತಹ ರಾಷ್ಟ್ರಗಳೇ ಇಂದು ಆರ್ಥಿಕತೆಯ ಒಡೆತಕ್ಕೆ ತತ್ತರಿಸಿ ಹೋಗ್ತಿವೆ. ಅದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಮೂಲಕ್ಕೆ ಹೋದಾಗ ಉತ್ತರ ಸಿಗೋದು russia ಮತ್ತು ukraine ಯುದ್ಧ. ಇನ್ನು ಸ್ನೇಹಿತರೆ, ಈ ಯುದ್ಧ ಏನೆಲ್ಲ ಪ್ರಭಾವವನ್ನು ಬೀರ್ತು ಅಂತ ನೋಡೋದಾದ್ರೆ ನಾವು ಮೊದಲಿಗೆ ವಿಶ್ವಕ್ಕೆ ಸಂಕಷ್ಟ ತಂದೊಡ್ಡಿದ್ದ ಯುದ್ಧ. ಹೌದು, ಯುದ್ಧದ ಕಾರಣದಿಂದ ತೈಲದ ವ್ಯಾಪಾರದಲ್ಲಿ ಏರುಪೇರುಗಳು ಉಂಟಾಗಿದ್ವು. russia ದ ಮೇಲಿನ ನಿರ್ಬಂಧಗಳು ಹೆಚ್ಚಾಗಿದ್ವು. ಅದಾದ ಬಳಿಕ russia ಒಂದು ರೀತಿ ಸಂಕಷ್ಟಕ್ಕೆ ಸಿಲುಕಿಸಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಭಾರತ ಇದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡಿತು. russia ದಿಂದ ತೈಲವನ್ನು ತರಿಸಿಕೊಳ್ಳುವ ಮೂಲಕ ತೈಲದ ಸಮತೋಲನವನ್ನು ಕಾಪಾಡಿಕೊಂಡಿತ್ತು. ಅದಷ್ಟೇ ಅಲ್ಲದೆ russia ಕ್ಕೂ ಕೂಡ ಸಹಾಯವನ್ನ ಮಾಡಿತ್ತು. ಇನ್ನು ಎರಡನೇ ವಿಚಾರಕ್ಕೆ ಬರೋದಾದ್ರೆ ಅದುವೇ ವಿಶ್ವದ ಆರ್ಥಿಕತೆಗೆ ಬಹುದೊಡ್ಡ ಪೆಟ್ಟು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ವಿಶ್ವದ ಆರ್ಥಿಕತೆಗೆ ಈ ಯುದ್ಧ ಕೊಟ್ಟಂತಹ ಹೊಡೆತ ಅಂತಿಂತಹದ್ದಲ್ಲ. ಯಾಕಂದ್ರೆ ಬಲಿಷ್ಠ ರಾಷ್ಟ್ರಗಳೇ ಹೊಡೆತವನ್ನ ತಿಂದಿವೆ. ಅದರಲ್ಲೂ ಕೂಡ 3, 4, 5ನೇ ಸ್ಥಾನಕ್ಕಾಗಿ ಗುದ್ದಾಡುತ್ತಿದ್ದ ರಾಷ್ಟ್ರಗಳೇ ಬೆಂಡಾಗಿ ಹೋಗಿವೆ. ukraine ಮತ್ತು russia ದ ಯುದ್ಧದಿಂದ ಬಲಿಷ್ಠ ರಾಷ್ಟ್ರಗಳೆಂದೆನಿಸಿಕೊಂಡಿದ್ದಂತಹ ಜಪಾನ್, ಜರ್ಮನಿ ಮತ್ತು ಇಂಗ್ಲೆಂಡ್ russia ವನ್ನ ವ್ಯಾಪಾರದಿಂದ ದೂರ ಇಡುವ ಕೆಲಸವನ್ನ ಮಾಡಿದ್ವು. russia ದಿಂದ ಸಂಬಂಧವನ್ನ ಕಳೆದುಕೊಳ್ಳುವ ಕೆಲಸವನ್ನು ಕೂಡ ಮಾಡಿದ್ವು. ಅದರ ಎಫೆಕ್ಟ್ ಇದೀಗ ನಿಧಾನವಾಗಿ ಒಡೆತಿದೆ. ಈಗ ಅದು ದೊಡ್ಡ ಮಟ್ಟಕ್ಕೆ ಹೋಗಿದೆ. ಸ್ನೇಹಿತರೆ, ಮೊನ್ನೆ ಮೊನ್ನೆಯಷ್ಟೇ ಕೇವಲ ಒಂದು ತಿಂಗಳ ಹಿಂದೆ, ಅಂದರೆ ಕೆಲ ತಿಂಗಳ ಹಿಂದೆಯೂ ಆಗಿರಬಹುದು ಸ್ನೇಹಿತರೆ, ಇಂಗ್ಲೆಂಡ್ ಏನಿದೆ 5ನೇ ರಾಷ್ಟ್ರದಲ್ಲಿತ್ತು. ನಿಮಗೆ ಗೊತ್ತಿರಬಹುದು, ವಿಶ್ವದ ಅತಿ ಬಲಿಷ್ಠ ಆರ್ಥಿಕ ಶಕ್ತಿಗಳಲ್ಲಿ 5ನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಆದರೆ ಅದನ್ನು ಭಾರತ ಹಿಂದಿಕ್ತು. ಅದಾದ ಬಳಿಕ ಅದು 6ನೇ ಸ್ಥಾನಕ್ಕೆ ಬಂದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದಾದ ಮೇಲೆ ಇಂಗ್ಲೆಂಡ್ನಲ್ಲಿ ಒಂದು ಎಕನಾಮಿಕ್ ಕ್ರೈಸಿಸ್ ಉಂಟಾಗುತ್ತೆ. ಅಲ್ಲಿನ ಪ್ರಧಾನಿಗಳು ಕೂಡ ಬದಲಾಗ್ತಾರೆ. ನಮ್ಮದೇ ಭಾರತದ ಮೂಲದ ಪ್ರಧಾನಿಯಾದ ರಿಷಿ ಸುನಕ್ ಕೂಡ ಇಲ್ಲಿ ಪ್ರಧಾನಿ ಆಗ್ತಾರೆ. ಆರ್ಥಿಕತೆಯಿಂದ ಏನು ಆರ್ಥಿಕತೆ ಹೊಡೆತ ಇದೆ ಅದರಿಂದ ವಾಪಸ್ ತರಬೇಕು ಅನ್ನುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಆದರೂ ಕೂಡ ಈ russia ಮತ್ತು ukraine ನಡುವಿನ ಯುದ್ಧದಿಂದ ರಷ್ಯಾದೊಂದಿಗಿನ ವ್ಯಾಪಾರವನ್ನು ಬದಿಗಿಟ್ಟ ಕಾರಣ ಇಂಗ್ಲೆಂಡ್ ಮತ್ತೆ ಆರ್ಥಿಕ ಕುಸಿತವನ್ನು ಉಂಟಾಯಿತು. ಅದೇ ಕಾರಣಕ್ಕೆ ಮತ್ತೆ 6ನೇ ಸ್ಥಾನದಲ್ಲಿ ಉಳಿಯುವಂತೆ ಆಗಿದೆ. ಇದು ಕೂಡ ರಷ್ಯಾದ ಹೊಡೆತವೇ. ಇನ್ನೊಂದು ವಿಚಾರವನ್ನು ನಾವು ನೋಡೋದಾದ್ರೆ ಸ್ನೇಹಿತರೆ, ಜರ್ಮನಿ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಈಗ 3ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮೊನ್ನೆ ಮೊನ್ನೆಯಷ್ಟೇ ಜಪಾನನ್ನು ಹಿಂದಿಕ್ಕಿ ಜರ್ಮನಿ 3ನೇ ಸ್ಥಾನವನ್ನು ಪಡೆದುಕೊಳ್ಳುವ ಮೂಲಕ ವಿಶ್ವದ ಅಚ್ಚರಿಗೆ ಕಾರಣವಾಗಿತ್ತು. ಆದರೆ ಅದಾದ 2 ದಿನಕ್ಕೆ ಜರ್ಮನಿಗೂ ಕೂಡ ಆರ್ಥಿಕ ಹೊಡೆತ ಬಿದ್ದಿತ್ತು. ಇದರ ಮೂಲವನ್ನು ಕೂಡ ಹುಡುಕಿಕೊಂಡು ಹೋದಾಗ ನಮ್ಮೆಲ್ಲರಿಗೂ ಸಿಕ್ಕ ಉತ್ತರ ಏನಪ್ಪಾ ಅಂದರೆ russia ಮತ್ತು ukraine ನಡುವಿನ ಯುದ್ಧದ ಮೂಲವೇ. ಹೌದು ಸ್ನೇಹಿತರೆ, ಜರ್ಮನಿ ಕೂಡ ರಷ್ಯಾವನ್ನು ದೂರ ಇಡುವಂಥ ಕೆಲಸವನ್ನು ಮಾಡಿತ್ತು. ಜರ್ಮನಿ ಕೂಡ ರಷ್ಯಾದಿಂದ ತೈಲವನ್ನು ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸಿತ್ತು. ಅದಷ್ಟೇ ಅಲ್ಲದೆ ಸಣ್ಣ ಪುಟ್ಟ ವ್ಯಾಪಾರಗಳೇನಿವೆ ಅವುಗಳನ್ನು ನಿಲ್ಲಿಸುವ ಮೂಲಕ ರಷ್ಯಾಕ್ಕೆ ಟಕ್ಕರನ್ನು ಕೊಡುವಂಥ ಕೆಲಸವನ್ನು ಮಾಡಿತ್ತು. ಆದರೆ ಇದೀಗ ಜರ್ಮನಿಯೇ ತನ್ನ ಮೇಲೆ ದೊಡ್ಡದಾದ ಕಲ್ಲನ್ನು ಎಳೆದುಕೊಂಡಂತಾಗಿದೆ. ಆ ವ್ಯಾಪಾರವನ್ನು ನಿಲ್ಲಿಸಿದ ಬಳಿಕ ಇದೀಗ ಜರ್ಮನಿ ಏನಿದೆ ಒಂದು ರೀತಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ. ಇನ್ನು ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಜಪಾನ್ ವಿಶ್ವದ ಆರ್ಥಿಕತೆಯಲ್ಲಿ 3ನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಆದರೆ ಆರ್ಥಿಕ ಸಂಕಷ್ಟಕ್ಕೆ ಎದುರಾಗಿ 4ನೇ ಸ್ಥಾನಕ್ಕೆ ಹೋಗಬೇಕಾಯಿತು. ಅದು ಜರ್ಮನಿ ಆ ಪ್ಲೇಸನ್ನು ಮುಟ್ಟಿತು. ಅದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಅದಕ್ಕೂ ಕೂಡ ಎಕನಾಮಿಕ್ ಕ್ರೈಸಿಸ್. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಮೊದಲು ಜಪಾನ್ ಅಂದರೆ 10 ವರ್ಷ 2011ರಲ್ಲಿ ಜಪಾನ್ 3ನೇ ಅಂದರೆ 2ನೇ ಸ್ಥಾನದಲ್ಲಿತ್ತು. ಅದನ್ನು ಬೀಟ್ ಮಾಡುವಂಥ ಕೆಲಸವನ್ನು ಚೀನಾ ಮಾಡ್ತು. ಅದಾದ 10 ವರ್ಷದಲ್ಲಿ ಅಂದರೆ 10 ವರ್ಷದ ಬಳಿಕ ಈಗ 4ನೇ ಸ್ಥಾನಕ್ಕೆ ಕುಸಿದಿದೆ. ಅದಕ್ಕೆ ಕಾರಣ ಏನು ಅಂತ ಹೋದರೆ ಮತ್ತೆ ಅದೇ ಗೊತ್ತಾಗುತ್ತೆ, ಎಕನಾಮಿಕ್ ಕ್ರೈಸಿಸ್. ಈ ಎಲ್ಲ ಎಕನಾಮಿಕ್ ಕ್ರೈಸಿಸ್ಗೆ ಮೂಲ ಏನು ಅಂತ ನೋಡೋದಾದರೆ ಮತ್ತೆ ಹೇಳುವಂತಹ ಉತ್ತರ ಅದೇ ಯುದ್ಧ. ಯುದ್ಧ ನಡೀತಿರೋದು russia ಮತ್ತು ukraine ನಡುವೆ ಆದರೂ ಕೂಡ ಇದರ ಎಫೆಕ್ಟ್ ಇದೀಗ ಜರ್ಮನಿ, ಜಪಾನ್, ಇಂಗ್ಲೆಂಡ್ಗಂತೂ ಭಾರಿ ಮಟ್ಟದಲ್ಲಿ ಹೊಡೆತವನ್ನು ಕೊಟ್ಟಿದೆ. ಅದೇ ಕಾರಣಕ್ಕೆ ಈ ಮೂರೂ ರಾಷ್ಟ್ರಗಳು ಈಗ ಎಕನಾಮಿಕ್ ಕ್ರೈಸಿಸನ್ನು ಎದುರಿಸ್ತಾ ಇದ್ದಾವೆ. ಸ್ನೇಹಿತರೆ, ನಾನು ನಿಮಗೆ ಈಗಾಗಲೇ ಹೇಳಿದಂತೆ ಜಪಾನ್ ಮತ್ತು ಜರ್ಮನಿ ನಡುವೆ 3 ಮತ್ತು 4ನೇ ಸ್ಥಾನಕ್ಕೆ ಗುದ್ದಾಟಗಳು ನಡೀತಾ ಇದ್ದಾವೆ. ಕ್ರೈಸಿಸ್ ಕೂಡ ಉಂಟಾಗಿದೆ. $4.4 ಟ್ರಿಲಿಯನ್ ಹೊಂದಿರುವಂತಹ ದೊಡ್ಡ ಆರ್ಥಿಕತೆಯನ್ನು ಹೊಂದಿರುವಂತಹ ಜಪಾನ್ ಈ ಆರ್ಥಿಕ ಹೊಡೆತದಿಂದ 3ನೇ ಸ್ಥಾನವನ್ನು ಪಡೆದುಕೊಳ್ಳಬೇಕಾಯಿತು. ಆಗ ಆ ಸ್ಥಾನವನ್ನು ಜರ್ಮನಿ ತುಂಬಿತು. ಆದರೆ ಆಗ ಜರ್ಮನಿಗೆ ಆದಂತಹ ಸಂತೋಷ ಅಷ್ಟಿಷ್ಟಲ್ಲ. ಆದರೆ ನೆನಪಿರಲಿ, ಆ ಸಂತೋಷ ಉಳಿದಿದ್ದು ಕೆಲವೇ ದಿನಗಳು. ಜರ್ಮನಿ ಕೂಡ ಆರ್ಥಿಕ ಸಂಕಷ್ಟವನ್ನು ಅನುಭವಿಸಲು ಮುಂದಾಗಿತ್ತು. ದಿನದಿಂದ ದಿನಕ್ಕೆ ಕುಸಿಯತೊಡಗಿದೆ. ಇದೆಲ್ಲದಕ್ಕೂ ಕಾರಣ ಏನು ಅಂತ ಹುಡುಕ ಹೊರಟಾಗ ಸಿಕ್ಕ ಉತ್ತರವೇ ಅದುವೇ ಯುದ್ಧ.
ಅದು ಕೂಡ 733 ದಿನದ ಯುದ್ಧ. ಹೌದು, russia ಮತ್ತು ukraine ನಡುವೆ ಯುದ್ಧ ಶುರುವಾಗಿ ಸುಮಾರು 733 ದಿನಗಳೇ ಆಗಿವೆ. ಅದೇ ಕಾರಣ russia ದೊಂದಿಗೆ ಹಲವು ದೇಶಗಳು ವ್ಯಾಪಾರವನ್ನು ನಿಲ್ಲಿಸಿದ್ದು ಇದಕ್ಕೆ ಕಾರಣ ಎನ್ನುವಂತಹದ್ದನ್ನು ವರದಿಗಳು ಹೊರ ಹಾಕಿವೆ. ಇದಷ್ಟೇ ಅಲ್ಲದೆ ಮತ್ತೊಂದು ಯುದ್ಧ ಕೂಡ ಶುರುವಾಗಿ 5 ತಿಂಗಳು ಕಳೆಯುತ್ತಾ ಬಂದಿವೆ. ಅದು ಯಾವ ಯುದ್ಧ ಅಂದರೆ ನಿಮ್ಮೆಲ್ಲರಿಗೂ ಈಗಾಗಲೇ ಹೇಳಿದಂತೆ israel ಮತ್ತು hamas ಯುದ್ಧ. ಸ್ನೇಹಿತರೆ, israel ಮತ್ತು hamas ಯುದ್ಧದ ಬಗ್ಗೆ ನಿಮಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಕೆಂಪು ಸಮುದ್ರದಲ್ಲಿ ಕೋಲಾಹಲ ಉಂಟು ಮಾಡಿದ್ದು ಇದೆ. ಇದೇ ಹೌತಿ ಉಗ್ರರು ಅಟ್ಟಹಾಸವನ್ನು ಮೆರೆಯಲು ಮುಂದಾಗಿದ್ರು. ಇದರಿಂದ 30% ಆರ್ಥಿಕತೆಗೆ ಹೊಡೆತ ಬಿದ್ದಿತ್ತು. ವಿಶ್ವದ ಆರ್ಥಿಕತೆ ಇದರಿಂದ ಕೂಡ ನಲುಗಿ ಹೋಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರವೇ. ಸ್ನೇಹಿತರೆ, ಇದೆಲ್ಲವನ್ನ ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ ಯುದ್ಧ ಎಷ್ಟು ಪರಿಣಾಮಕಾರಿ ಅಂತ. ಇನ್ನು ಸ್ನೇಹಿತರೆ, ನಾವು ಈ ಸ್ಟೋರಿಯಲ್ಲಿ ಹೇಳಿದ್ದು ಕೇವಲ ಆರ್ಥಿಕತೆಗೆ ಯುದ್ಧ ಎಷ್ಟರ ಮಟ್ಟಿಗೆ ಹೊಡೆತವನ್ನ ಕೊಡುತ್ತೆ ಎನ್ನುವುದನ್ನು ಮಾತ್ರ ನಾವು ಇಲ್ಲಿ ಹೇಳಿದ್ದೇವೆ. ಆದರೆ ಅಸಲಿಯಾದಂತಹ ಈ ಹತ್ಯೆಗಳು ಅಂದರೆ ಈ ಯುದ್ಧದ ಸಮಯದಲ್ಲಿ ಮಿಲಿಟರಿಗಳು, ನಾಗರಿಕರು ಸಾಯುವಂತಹ ವಿಚಾರವಿರಬಹುದು, ಭೌಗೋಳಿಕವಾಗಿ ಅನುಭವಿಸುವ ನಷ್ಟ ಇರಬಹುದು, ಇದ್ಯಾವುದನ್ನು ನಾವು ಹೇಳಿಲ್ಲ. ಜಸ್ಟ್ ಆರ್ಥಿಕತೆಯ ಬಗ್ಗೆ ಹೇಳಿದ್ದಕ್ಕೆ ಇಷ್ಟರ ಮಟ್ಟಿಗೆ ಕಷ್ಟ ಅನಿಸುತ್ತೆ. ಅಂದರೆ ಒಂದು ಯುದ್ಧ ಸಂಪೂರ್ಣವಾಗಿ ಅದರ ನಷ್ಟವನ್ನು ನೋಡಿದರೆ ಯಾವ ಮಟ್ಟಿಗೆ ಮಾಡಬಹುದು ಅಲ್ವಾ? ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.